ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರಾಣಿ ಸುಬ್ರಹ್ಮಣ್ಯನ್ ತಿರ್ಗಾ ಬಂದುಬಿಟ್ಟಿದ್ದೀನಿ ಕೇಸರಿಯ ಟೆಕ್ಸ್ಟೈಲ್ ಮ್ಯಾನುಫ್ಯಾಕ್ಚರ್ಸ್ನಿಂದ. ಎಲ್ಲರೂ ಸೇಫ್ ಆ್ಯಂಡ್ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ನಿಮಗೋಸ್ಕರ ತಂದಿರೋದು ಓನ್ಲಿ ಕಿಡ್ಸ್ ಕಲೆಕ್ಷನ್ ಸೆಗ್ಮೆಂಟ್ನಿಂದ ಪಾರ್ಟಿ ವೇರ್ ವೆರೈಟೀಸ್. ಅದು ಕಿಡ್ಸ್ ಕಲೆಕ್ಷನ್ಸಲ್ಲಿ ಓನ್ಲಿ ಗರ್ಲ್ಸ್ ವೆರೈಟೀಸ್. ಗರ್ಲ್ಸ್ಗೆ ಎಷ್ಟು ಡಿಮ್ಯಾಂಡ್ ಇದೆ ಮಾರ್ಕೆಟಲ್ಲಿ. ಪಾರ್ಟಿ ವೇರ್ ಅಂದರೆ ಎಕ್ಸ್ಕ್ಲೂಸಿವ್ ವೆರೈಟೀಸ್ ಫ್ಯಾಕ್ಟ್ರಿ ಬೆಲೆಯಲ್ಲಿ ಪರ್ಚೇಸ್ ಮಾಡ್ಕೋಬೋದು ಕೇಸರಿಯನಿಂದ. ಸೊ ಈ ವಿಡಿಯೋದಲ್ಲಿ ಏನೇನು ನೋಡ್ತಾ ಇದ್ದೀರಾ ಅಂತ ನೋಡಿಬಿಟ್ಟು ನೀವು ಬೇಗ ಪರ್ಚೇಸ್ ಮಾಡ್ಕೋಬೋದು. ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಕಲೆಕ್ಷನ್ಸ್ನ ಬೇಗ COD ಆಪ್ಷನ್ಸಲ್ಲಿನೂ ಅಡ್ವಾನ್ಸ್ ಪೇಮೆಂಟ್ಸಲ್ಲಿನೂ ನೀವು ಮಾಡ್ಕೋಬೋದು. ಸೊ ಈ ಕಲೆಕ್ಷನ್ಸ್ ಬೇಕು ಅನ್ನೋರು ಬೇಗ ಸ್ಕ್ರೀನ್ಶಾಟ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿ. ಸೊ ಪ್ರತಿಯೊಂದು ವೆರೈಟೀಸಲ್ಲಿ ನಮ್ಮ ಹತ್ರ ಪಾರ್ಟಿ ವೇರ್ನಿಂದ ಟ್ರೆಡಿಷ್ನಲ್ ಬೇಸ್ಡಲ್ಲಿ ವೆರೈಟೀಸ್ ಈ ಥರ ಸೆಟ್ ಟು ಸೆಟ್ ಪರ್ಚೇಸ್ ಮಾಡ್ಕೋಬೋದು. ಫಸ್ಟ್ ಪ್ಯಾಟರ್ನ್ ಡಿಜಿಟಲ್ ಪ್ರಿಂಟೆಡಲ್ಲಿ ಮಲ್ಟಿ ಕಲರ್ ಕಾಂಟ್ರಾಸ್ಟ್ ಬೇಸ್ಡಲ್ಲಿ ನಿಮಗೆ ಈ ಥರ ಕೋಟ್ ಪ್ಯಾಟರ್ನ್, ಇನ್ನರ್ ಸ್ಲೀವ್ಸ್ ನಿಮಗೆ ಈ ಥರ ಫ್ಯಾನ್ಸಿಯಾಗಿ ಬಂದಿದೆ. ಇಲ್ಲಿ ನೋಡಿ, ಈ ಥರ ಫ್ಯಾನ್ಸಿ ವಿತ್ ಸ್ಟ್ರೆಚಬಲ್, ಇದು ಒಳಗಡೆ ಬಂದ್ಬಿಡುತ್ತೆ. So this is the inner part. So ಈ ಥರ ಇರುತ್ತೆ ನಿಮಗೆ. ಆ್ಯಂಡ್ ಇದು ಪ್ಯಾಂಟ್ ಬಂದುಬಿಟ್ಟು ನಿಮಗೆ ಸ್ಟ್ರೆಚಬಲ್ ವಿತ್ ನಿಮಗೆ ಪಾಕೆಟ್ಸಲ್ಲಿ ಈ ಥರ ನಿಮಗೆ ಬಂದ್ಬಿಡುತ್ತೆ. ಮಲ್ಟಿ ಕಲರ್ಡ್ ನಿಮಗೆ ಈ ಥರ ಪ್ಯಾಂಟ್ ಬೇಕು ಅನ್ನೋರಿಗೆ ನಿಮಗೆ ಬ್ಯೂಟಿಫುಲ್ ಕಾನ್ಸೆಪ್ಟಲ್ಲಿ ಈ ಥರ ವೆರೈಟಿ ಸೈಜಸ್ಸು ನಮ್ಮ ಹತ್ರ ಅವೈಲೇಬಲ್ ಇದೆ. ನೆಕ್ಸ್ಟ್ ವೆರೈಟಿ ಈ ಥರ lehengas, mini crop tops traditional based south ಪ್ಯಾಟರ್ನಲ್ಲಿ ಬೇಕು ಅನ್ನೋರಿಗೆ ಆರಿ ವರ್ಕ್ ಕೊಟ್ಟಿದ್ದಾರೆ. ಈ ಥರ ಪಟ್ಟು ಬಾರ್ಡರ್ ಆರೆಂಜ್ ವಿತ್ ರಾಣಿ ಕಲರ್ ಕಾನ್ಸೆಪ್ಟಲ್ಲಿ ಕೊಟ್ಟಿದ್ದಾರೆ. ಆ್ಯಂಡ್ ಬ್ಯೂಟಿಫುಲ್ ಲೆಹಂಗಾ ವಿತ್ ಪಟ್ಟು ಹೆವಿ ಕಾನ್ಸೆಪ್ಟಲ್ಲಿ ಬಾರ್ಡರ್. ಇಲ್ಲಿ ನೋಡಿ, ಫ್ಯಾನ್ಸಿ ಟೆಸಲ್ಸ್ ಈ ಥರ. ಆ್ಯಂಡ್ ನೆಟ್ ಬೇಸ್ಡಲ್ಲಿ ಇದು ಲೇಸ್ ಕೊಟ್ಟಿದ್ದಾರೆ. ಇದು ಬಂದ್ಬಿಟ್ಟು ನಿಮಗೆ 3 ಪೀಸ್ ಕಾನ್ಸೆಪ್ಟ್. ಇದರಲ್ಲಿನೂ ನಿಮಗೆ ಸೈಜಸ್ ಅವೈಲೇಬಲ್ ಇದೆ. ಸ್ವಲ್ಪ ಜೆರಿ ಆ್ಯಂಡ್ ಹೈಲೈಟ್ ಆಗೋ ಥರ ದೊಡ್ಡೋರು ಹೆಂಗೆ ಹಾಕ್ತಾರೆ ವುಮೆನ್ಸು, ಆ ಥರ ಗರ್ಲ್ಸ್ಗೂ ಎಲ್ಲ ಸೈಜಸಲ್ಲಿ ಜೆರಿ ವರ್ಕಲ್ಲಿ ಮಿನಿ ಶರಾರ ಬಂದಿದೆ. ಸೊ ಈ ಥರ ಬ್ಲ್ಯಾಕ್ ಕಲರಲ್ಲಿ ಫುಲ್ ಜರ್ಕನ್ ವರ್ಕ್ ಮ್ಯಾಟ್ ಲುಕ್ಕಲ್ಲಿ ಇಲ್ಲಿ ನೋಡಿ, with beautiful concept, full hand work pattern. Hand work ಪ್ಯಾಟರ್ನಲ್ಲಿ ನಿಮಗೆ ಈ ಥರ ಮಿನಿ ಜಿಪ್ಪು ಕೊಟ್ಟಿದ್ದಾರೆ. ಸೊ ಲೈನಿಂಗು ಬಂದ್ಬಿಟ್ಟಿದೆ. ಸೊ ಈ ಥರ ಲೈನಿಂಗು ಇದೆ. ಆ್ಯಂಡ್ ನೆಕ್ಸ್ಟ್ ಪ್ಯಾಟರ್ನ್ ಈ ಥರ ನೋಡಿದ್ರೆ ಶರಾರ ಬಂದಿದೆ. ಇಲ್ಲಿ ನೋಡಿ, ಬ್ಯೂಟಿಫುಲ್ ಶರಾರ ಕಾನ್ಸೆಪ್ಟಲ್ಲಿ ಬ್ಲ್ಯಾಕ್ ಕಲರಲ್ಲಿ ಲೈನಿಂಗು ಕೊಟ್ಬಿಟ್ಟು ದೊಡ್ಡೋರ್ ಥರ ಮಕ್ಕಳಿಗೂ ಈ ಥರ ಕಲೆಕ್ಷನ್ಸು ಯೂನಿಕ್ ವೆರೈಟೀಸ್ ಮ್ಯಾನುಫ್ಯಾಕ್ಚರ್ಸ್ ಹತ್ರ ನೀವು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಕೋಬೋದು. ಕ್ವಾಲಿಟಿ ಇಶ್ಯೂಸೇ ಇಲ್ಲ. ಶೋರೂಮ್ ಇಟ್ಕೊಂಡು ರಿಟೇಲರ್ಸ್ ಈ ಥರ ಒಂದೊಂದು ದಿನ ಒಂದೊಂದು ನೀವು ಮ್ಯಾನಿಕ್ವಿನಲ್ಲಿ ಹಾಕ್ಬೋದು, ನಿಮಗೆ ಅಷ್ಟು ಪ್ರಾಫಿಟ್ ಇದೆ. So next pattern only with mirror ವರ್ಕಲ್ಲಿ lemon yellow colour, ಈ ಥರ ಕಾನ್ಸೆಪ್ಟಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಇದು ಓನ್ಲಿ ನೆಟ್ ಬೇಸ್ಡಲ್ಲಿ ಇರುತ್ತೆ. ನೆಟ್ ಬೇಸ್ಡ್ ಕಾನ್ಸೆಪ್ಟಲ್ಲಿ ಮೈಲ್ಡ್ ಈ ಥರ ಮಿರರ್ ವರ್ಕ್ ಹೈಲೈಟ್ ಮಾಡಿದ್ದಾರೆ. Fancy tassels in the copper ಫಿನಿಶಿಂಗಲ್ಲಿ beautiful lemon yellow colour with the lining, mini crop top ಅಂತ ಹೇಳ್ಬೋದು. ಇದರಲ್ಲಿನೂ ವಿತ್ ಲೇಸ್ ಪ್ಲೇನ್ ನಿಮಗೆ ಇದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. So beautiful varieties set to set ನೀವು ಪರ್ಚೇಸ್ ಮಾಡಿ. ಡಾರ್ಕ್ ಕಲರ್ಸ್ ಬೇಕು ಅನ್ನೋರಿಗೆ 3 ಸೆಟ್ ಕಾನ್ಸೆಪ್ಟ್ ಪೆಪ್ಲಮ್ ವೆರೈಟೀಸು ನಮ್ಮ ಹತ್ರ ಇದೆ. ಪೆಪ್ಲಮ್ ವೆರೈಟೀಸ್ ಬೇಕು ಅನ್ನೋರಿಗೆ ಇಲ್ಲಿ ನೋಡಿ, ಇದು one of the pattern, coat pattern ಥರ ಇರುತ್ತೆ. ಆ್ಯಂಡ್ ಇದು ಬಂದುಬಿಟ್ಟು inner part half mini crop top jacket with sleeves ಇರುತ್ತೆ. ಇದು ಫುಲ್ ಆಗಿ ನಿಮಗೆ ಚಮ್ಕಿ ವರ್ಕಲ್ಲಿ, ವೈರಿಂಗ್ ವರ್ಕಲ್ಲಿ ಡಿಸೈನ್ ಮಾಡಿದ್ದಾರೆ ಫ್ಲಾರಲ್ ಬೇಸ್ಡಲ್ಲಿ. ಆ್ಯಂಡ್ ಕ್ರಶ್ ಬೇಸ್ಡಲ್ಲಿ ನಿಮಗೆ ಲೆಹಂಗಾ ಕ್ರಾಪ್ ಟಾಪಲ್ಲಿ ಕೊಟ್ಟಿದ್ದಾರೆ. This is the pattern. So ಈ ಥರ ಇರೋ ವೆರೈಟೀಸಲ್ಲಿನೂ ಸೈಜಸ್ಸು ನಮ್ಮ ಹತ್ರ ಅವೈಲೇಬಲ್ ಇದೆ. ಆ್ಯಂಡ್ ಇದಕ್ಕೆ ಸಿಲ್ವರ್ ಫಿನಿಶಿಂಗಲ್ಲಿ ಲೇಸ್ ಹೈಲೈಟ್ ಮಾಡಿರೋ ಕಲೆಕ್ಷನ್ಸಲ್ಲಿ ನಿಮಗೆ ಈ ಥರ ದುಪಟ್ಟಾನು ಬಂದಿದೆ. This is one of the pattern. Next pattern mini ಕಿಡ್ಸ್ಗೆ ಈ ಥರ ಮಿನಿ ಕ್ರಾಪ್ ಟಾಪ್ ಜಾಕೆಟ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಲೆಹಂಗಾ ಪ್ಯಾಟರ್ನಲ್ಲಿ, ಸ್ಲೀವ್ಸ್ ಪ್ಯಾಟರ್ನಲ್ಲಿ full hand work and stone work, thread work ಮಾಡಿದ್ದಾರೆ. ನೆಟ್ ಓವರ್ಲೈಟ್ ನೆಟ್ ಹೈಲೈಟ್ ಮಾಡಿದ್ದಾರೆ ಕವರ್ಡಲ್ಲಿ. ಸೊ ಇದರಲ್ಲಿನೂ ಲೆಹಂಗಾಸಲ್ಲಿ ಇದು ಬಂದ್ಬಿಟ್ಟು ಮಿನಿ ಕ್ರಾಪ್ ಟಾಪ್. ಸೊ ಕಿಡ್ಸ್ಗೆ ಈ ಥರ ಮಿನಿ ಫಂಕ್ಷನ್ಸ್ಗೆ ಈ ಥರ ಫ್ಲಾರಲ್ ಬೇಸ್ಡಲ್ಲಿ ಪಾರ್ಟಿ ವೇರ್ಸ್ಗೇನು ನೀವು ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. ಸೊ ಒಂದೊಂದು ಪ್ಯಾಟರ್ನ್ಸಲ್ಲಿನೂ ನಮ್ಮ ಹತ್ರ ವೆರೈಟೀಸ್, ಸೈಜಸ್ಸು ಇದೆ, ವೆರೈಟೀಸು ಇದೆ. ಸೆಟಲ್ ಕಲರ್ಸ್, ಡಾರ್ಕ್ ಕಲರ್ಸ್ ಬೇಕು ಅನ್ನೋರಿಗೆ ಅದನ್ನು ನೀವು ಪರ್ಚೇಸ್ ಮಾಡ್ಕೋಬೋದು. ನೆಕ್ಸ್ಟ್ ಪ್ಯಾಟರ್ನ್ ಬೆಲ್ ಬಾಟಮ್ ಪ್ಯಾಟರ್ನಲ್ಲಿ stylish with half subtle white ಕಲರಲ್ಲಿ with jacket, inner jacket, 3 piece concept ಇದು. ಇಲ್ಲಿ ನೋಡಿ, ಈ ಥರ with sequence work, matte golden look ಕಲರಲ್ಲಿ ಪಿಂಕ್ ಕಲರ್ ಶೇಡ್ ಇದೆ. ಇದು inner jacket. This is a one separate part ಈ ಥರ ಇರುತ್ತೆ. ಸೊ ಇದರಲ್ಲಿ ಫುಲ್ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. ಓಪನ್ ಜಾಕೆಟ್ ಫುಲ್ಲಾಗಿ ರಾಯಲ್ ರಿಚ್ ಲುಕ್ ಕೊಟ್ಟಿದ್ದಾರೆ. ಬೆಲ್ ಬಾಟಮಲ್ಲಿ ಇನ್ನರ್ ಲೇಯರಲ್ಲಿ ಪ್ಯಾಂಟ್ ಕೊಟ್ಟಿದ್ದಾರೆ. ನೋಡಿ, ಇದು ಪ್ಯಾಂಟ್ ಇರುತ್ತೆ, ಈ ಥರ ಬಂದ್ಬಿಡುತ್ತೆ. Beautiful concept. ಒಂದೊಂದರಲ್ಲಿ ನಿಮಗೆ ಕಲರ್ಸ್ ವೆರೈಟೀಸ್ ಎಲ್ಲಿ ಸಿಗೋದಿಲ್ಲ, ಅದಕ್ಕೆ ಫ್ಯಾಕ್ಟ್ರಿ ಪ್ರೈಸಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೇಕು. Next collection light one of the greenish ಶೇಡಲ್ಲಿ ಈ ಥರ ನಿಮಗೆ ಜಾರ್ಜೆಟ್ ಬೇಸ್ಡಲ್ಲಿ ಮಲ್ಟಿ ಥ್ರೆಡ್ ವರ್ಕ್ ಆ್ಯಂಡ್ ಚಮ್ಕಿ ವರ್ಕ್ ಕೊಟ್ಟಿದ್ದಾರೆ. ಸೊ ಇದರಲ್ಲಿನೂ ನಿಮಗೆ ಬ್ಯೂಟಿಫುಲ್ ಕಾನ್ಸೆಪ್ಟಲ್ಲಿ mini crop top and with sleeves. Sleeves ಬೇಕು ಅನ್ನೋರು ಸ್ಲೀವ್ಸು ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಅಟ್ಯಾಚ್ ಮಾಡ್ಕೋಬೋದು. ಆ್ಯಂಡ್ ಇದರಲ್ಲಿ ಲೆಹಂಗಾ ಜಾರ್ಜೆಟ್ ಅಂದರೆ ಇದರಲ್ಲಿ ಲೈನಿಂಗು ಬರುತ್ತೆ. ಇಲ್ಲಿ ನೋಡಿ, mild sequence work and hand work ಮಾಡಿದ್ದಾರೆ, ಲೇಯರು ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರ ಎಲಾಸ್ಟಿಕ್ ಬೇಸ್ಡಲ್ಲಿ ನಿಮಗೆ ಸಪೋರ್ಟ್ ಆ್ಯಂಡ್ ವಿತ್ ನಿಮಗೆ beautiful fancy tassel and hook ಇದೆ. And there is a zip also mild ಆಗಿ ಕೊಟ್ಟಿದ್ದಾರೆ ನೋಡಿ. ಸೊ ಈ ಥರ ಹೈ ರಾಯಲ್ ರಿಚ್ ಲುಕ್ ಕೊಡೋ ಕಲೆಕ್ಷನ್ಸಲ್ಲಿ ನಿಮಗೆ ವಿತ್ ದುಪಟ್ಟ ಕ್ರಾಪ್ ಟಾಪ್ಸಲ್ಲಿ ಸಟಲ್ ಕಲರ್ಸ್, ಲೈಟ್ ಕಲರ್ಸಲ್ಲಿನೂ ನಿಮಗೆ ಶರಾರ ಇರಲಿ, ಪ್ಯಾಪ್ಲಮ್ ಇರಲಿ, ಕ್ರಾಪ್ ಟಾಪ್ ಇರಲಿ, ಲೆಹಂಗಾ ಜಾಕೆಟ್ಸ್ ಇರಲಿ, ಕಿಡ್ಸಲ್ಲಿನೂ ನೀವು ಕಲೆಕ್ಷನ್ಸ್ನ ಪರ್ಚೇಸ್ ಮಾಡ್ಕೋಬೋದು. Trend to trend party wear collections kids ವೆರೈಟೀಸಲ್ಲಿ profitable business ಅಂದರೆ ಶೋರೂಮ್ ಇರಲಿ, ಶಾಪ್ ಇರಲಿ, ಆನ್ಲೈನ್ ಬಿಸ್ನೆಸ್ ಇರಲಿ, profit, profit, profit. So kids collections Kesaria manufacturers ಕೊಡ್ತಾ ಇದ್ದಾರೆ. ಸ್ಟಾರ್ಟಿಂಗ್ ಪ್ರೈಸ್ 75 to 80 ರುಪೀಸ್ನಿಂದ purchase ಮಾಡ್ಕೋಬೋದು. ಪಾರ್ಟಿ ವೇರ್ ಅಂದರೆ ನಮ್ಮ ಹತ್ರ ಜಸ್ಟ್ 250 to 300ನಿಂದ ಸ್ಟಾರ್ಟ್ ಆಗುತ್ತೆ. ಹೈಯೆಸ್ಟ್ ಪ್ರೈಸ್ ಅಂದರೆ ಬೆಲೆ ಹೈಯೆಸ್ಟಲ್ಲಿ 2000 ಒಳಗಡೆ multiple varieties 15 to 18 years, 16 years girls, kids, ಬಾಯ್ಸ್ವರೆಗೂ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಫ್ರೆಂಡ್ಸ್, ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಬೇಗ ಕಾಂಟ್ಯಾಕ್ಟ್ ಮಾಡಿ. Kesaria manufacturers video calling purchase ಮಾಡ್ಕೋಬೋದು. ಪ್ಯಾನ್ ಇಂಡಿಯಾ COD options ಇದೆ. 20,000 to 25,000 approximately purchase ಮಾಡ್ಕೋಬೋದು. ಎಷ್ಟು ಪರ್ಚೇಸ್ ಮಾಡ್ಕೋಬೋದು, but set to set, no single piece. ಹೋಲ್ಸೇಲಲ್ಲಿ deal ಮಾಡೋದು ಮ್ಯಾನುಫ್ಯಾಕ್ಚರ್ಸ್. ಸೊ ರೀಸೆಲ್ಲರ್ಸ್ ನೀವು ಇಲ್ಲಿ ಬಂದುಬಿಟ್ಟು ಸೆಟ್ ಟು ಸೆಟ್ ತೊಗೊಂಡೋಗಿ ಇಂಡಿವಿಜುವಲ್ ಕಲೆಕ್ಷನ್ಸ್ ಪ್ರಾಡಕ್ಟಲ್ಲಿನೂ ನೀವು ಮಾರ್ಜಿನ್ ಆ್ಯಡ್ ಮಾಡ್ಬೋದು. ಸೊ ವಿಸಿಟ್ ಪರ್ಚೇಸ್ ಮಾಡಿ. ಏರ್ಪೋರ್ಟಿಂದನೂ ಬರ್ಬೋದು, ರೈಲ್ವೆ ಸ್ಟೇಷನಿಂದನೂ ಸೂರತ್ಗೆ ಬರ್ಬೋದು. ಪಿಕಪ್ ಡ್ರಾಪ್ ಫೆಸಿಲಿಟೀಸು ಇದೆ. ಆನ್ಲೈನಲ್ಲಿ ಮಾತಾಡೋಕ್ಕೆ ನಮ್ಮ ಹತ್ರ ಸೇಲ್ಸ್ ಎಕ್ಸಿಕ್ಯೂಟಿವ್ಸ್ ಇದ್ದಾರೆ. ಕನ್ನಡ ಇರಲಿ, ಪ್ರತಿಯೊಂದು ಲ್ಯಾಂಗ್ವೇಜಸ್ ಇರಲಿ. ಸೊ ಈ ಕಲೆಕ್ಷನ್ಸ್ ಇಷ್ಟ ಆಗಿದೆ ಅಂದರೆ ಕಮೆಂಟಲ್ಲಿ ಶೇರ್ ಮಾಡಿ, ಸ್ಕ್ರೀನ್ಶಾಟ್ ತೊಗೊಳ್ಳಿ, ಬೇಗ ಕಾಂಟ್ಯಾಕ್ಟ್ ಮಾಡಿ. Website page, social media pages, Instagram page follow ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ತಿರ್ಗಾ ಭೇಟಿ ಮಾಡೋಣ ಹೊಸ ಕಲೆಕ್ಷನ್ಸ್ ಆ್ಯಂಡ್ ಇನ್ಫಾರ್ಮೇಷನ್ ಜೊತೆ. ಕೀಪ್ ಸಪೋರ್ಟಿಂಗ್. ಅದುವರೆಗೂ ಟೇಕ್ ಕೇರ್, ಬಾಯ್, ಧನ್ಯವಾದಗಳು.
साड़ी कुर्ती या हो लहंगा, सही दाम का नाम केसरिया, सही दाम का नाम केसरिया।